ಹಾಯ್, ನಾನು ನಿಮ್ಮ ಬಾಂಟ್. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೇನೆ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಬ್ರ್ಯಾಂಡ್ ನ್ಯೂ ವಿಡಿಯೋದಲ್ಲಿ ಬಂದಿದ್ದೀನಿ ಒಂದು ಅದ್ಭುತದ ಕಂಟೆಂಟ್ ಜೊತೆ B G M I game play ತೊಗೊಂಡು ಬಂದಿದ್ದೀನಿ. ಎಲ್ಲೂ ಕೂಡ ಈ ವಿಡಿಯೋನ ಮಿಸ್ ಮಾಡ್ಕೊಳ್ಬಿಡಿ, ಸ್ಕಿಪ್ ಮಾಡಿಬಿಡಿ, ತುಂಬ ಚೆನ್ನಾಗಿದೆ. ಏನೇ ಆಗಲಿ ಗೈಸ್, ಹೊಸ ಅಪ್ಡೇಟ್ ಬಂದಿದೆ, ತ್ರೀ ಪಾಯಿಂಟ್ ಟು ಅಪ್ಡೇಟ್ ಬಂದಿದೆ. ಬಟ್ ಈ ಸ್ಕೈ ಹೈ ಮಾತ್ರ ಮಿಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿತ್ತು ಇವೆಂಟು. ಇದು ಮಾತ್ರ ರಿಯಲಿ ಮಿಸ್ ಮಾಡ್ಕೊಳ್ತಾ ಇದ್ರ ಗೇಮ್ ಪ್ಲೇ ವೀಡಿಯೋಸ್ ಹಾಗೆ ಇತ್ತು. ಸೊ ಅದನ್ನು ಹಾಗಾಗಿ ಈ ವಿಡಿಯೋ ಚಾನಲ್ಲಿ ಅಪ್ಲೋಡ್ ಮಾಡ್ತೇನೆ ಆ್ಯಂಡ್ ಕೊನೆವರೆಗೆ ನೋಡಿ.
ಬ್ರೋ ಕರೆಕ್ಟಾಗಿ ಇಟ್ಟಿದ್ದೀನಿ ನಾನು ನಾನು ಕರೆಕ್ಟಾಗಿ ಏನಪ್ಪ?
ನೀನು ಅದೇ
ಇಬ್ರು
ಗಂಟೆ ಹೊಡಿತಾನೆ
ಹೊಡಿ ಹೊಡಿ. ಸೂಪರ್.
ಅದು ಕ್ಲಿಯರ್.
ಎನಿಮಿ ಗ್ಯಾಪಲ್ಲಿ ಬಂದು ಇವ್ರನ್ನ ಎತ್ಕೊಂಡೆ. ಮೇಲಿರೋ ಕಾರಣ ನಾನು ಕೂಡ ಆರಾಮಾಗಿ ಕವರ್ ಕೊಟ್ಟು ಇವ್ರನ್ನ ರಿವೈವ್ ಮಾಡಿಕೊಂಡೆ. ಆ್ಯಂಡ್ ಅವನು ಕೂಡ ಶಾಕ್ ಆಗಿರ್ತಾನೆ, ಎಲ್ಲಿಂದ ಬಂದ ಗುರು ಇವ್ರು ಅಂತ. ಆ್ಯಂಡ್ ನನ್ನ ಹತ್ರ ಆಗಿಬಿಟ್ರೆ ಮತ್ತೆ ಯಾವುದು ಗನ್ ಇರಲಿಲ್ಲ. ಎಮ್ ಟು ಫೋರ್ ಕೂಡ ಪಿಕ್ ಆಯಿತು. ಹನಿ ಹನಿ ಕೂಡ ಅಲ್ಲಿ ಹನಿ ಗನ್ ಕೂಡ ಅಲ್ಲೇ ಇತ್ತು, ಅದನ್ನು ಕೂಡ ಪಿಕ್ ಮಾಡ್ಕೊಳ್ತೀನಿ. ಏಯ್ಟೀನ್ ಬುಲೆಟ್ಸ್ ಇತ್ತು, ಲೂಟು ಕೂಡ ಬೇಕಾಗಿತ್ತು. ಲೂಟ್ ಮಾಡೋ ತನಕ ಯಾವುದೇ ರೀತಿ ಫೈಟ್ಸ್ ಬೇಡ ಅಂತ ಹೇಳಿದ್ದೆ. ಗನ್ ಫೈಟ್ ಆಗಿತ್ತಲ್ಲ, ಆ ಕಾರಣ ಲೂಟು ಕೂಡ ಸರಿ ಆಗಿರಲಿಲ್ಲ. ಇಲ್ಲಿ ಬಂದ ಇಲ್ಲಿ ಕ್ರೇಟ್ ಕೂಡ ಇತ್ತು ಆ್ಯಂಡ್ ಹೆಲ್ತ್ ಕಿಟ್ಸ್ಗಳನ್ನೂ ಕೂಡ ಎತ್ಕೊಂಡೆ. ಆ್ಯಂಡ್ ಸ್ಕ್ರೀನು ಕೂಡ ಏನೇನೋ ಆಗ್ತಾಯಿತ್ತು. ಇಲ್ಲಿ ಬಂದು ವೆಕ್ಟರ್ನ ಪಿಕ್ ಮಾಡಿಕೊಂಡೆ. ಪಿಕ್ ಮಾಡಿಕೊಂಡ್ರೆ ಇಲ್ಲಿ ನಿಮಗೆ ಕ್ಯಾಂಪ್ ಮಾಡ್ತಾವನೆ.
ಹೋಗ್ಬಿಡು ಹೋಗ್ಬಿಡು. ಹೋಗ್ಬಿಟ್ಟ ಅವನು, ಹೋಗ್ಬಿಟ್ಟ ಮೇಲಕ್ಕೆ ಹೋಗ್ಬಿಟ್ಟ.
ಈ ಎನಿಮಿ ಮಾತ್ರ next level. M B R gamer Y T ಇವ್ರದ್ದು ಕೂಡ ಯೂಟ್ಯೂಬ್ ಚಾನಲ್ ಇರಬಹುದು. ಆ್ಯಂಡ್ ನೆಕ್ಸ್ಟ್ ಮುಂದೆ ನೋಡ್ತೀನಿ, ಫುಲ್ಲು ಸ್ಮೋಕು ಗ್ರೂವಿನ ಗ್ರೆನೇಡ್ ಹಾಕ್ಕೊಂಡು ಮಜಾ ಮಾಡ್ತಾವ್ರೆ. ಅವ್ರನ್ನ ಹೋಗಿ ಎತ್ಕೊಳ್ಬೇಕಾಗಿತ್ತು. ನಾನು ಕೂಡ ಈಗ ಸ್ವ ಒಂದು ರೇಂಜಿಗೆ ಲೂಟ್ ಆಗಿತ್ತು. ಡ್ಯಾಮೇಜ್ನ ಕೊಟ್ಟೆ, ಅದ್ರ ನಾಕೌಟ್ಸ್ ಆಗಲಿಲ್ಲ. ಎಷ್ಟು ಕೂಡ ನನ್ನ ಹತ್ರ ಇತ್ತು.
ಅವನು S S ಮಾಡ್ತಾನೆ ನೈನ್ ಅಲ್ಲಿ ಇರೋನು, ಅದಕ್ಕೆ Nine ಅವನು ಅದಕ್ಕೆ.
Defend the mark. Watch out.
ಲಿಂಕ್ ಹಾಕ್ಲಿಲ್ಲ.
ರಂಗಲ್ ಹಾಕ.
ಚಾರ್ಜರ್ ಕೊಡು.
ಹಾ.
ಇಲ್ಲ ಕಣ, ನಂದು ಹೋಗಿ
Form up on me.
ಗೊತ್ತಾಗುತ್ತೆ ಸರಿ ಇದು.
ನನ್ನ ಅಭ್ಯಾಸ ಇಲ್ಲ, ನಮಗೆ ಹುಡುಗರು ಕೇಳಿದ್ರ ಅಭ್ಯಾಸ ಇಲ್ಲ ನನಗೆ. ಅಭ್ಯಾಸ ಇಲ್ಲ, ಹುಡುಗರು ಕೇಳಿದಾರ.
ಆಮೇಲೆ ನಾನು ನಿನ್ ಕೆಳಗಡೆ ಬಿಟ್ಟು ಬರೋಣ ಬಾರ, ಕೆಳಗಡೆ ಬಿಟ್ಟು ಬರೋಣ.
ಬಾ ಆಯ್ತು, ಹೋಗ್ ಬರ. ಬಾರಲ್ಲ, ಹೋಗ್ ಬರೋಣ ಬಾ. ಚಿಕನ್
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ? ರವನವ್ರ ಅಪ್ಪಂಗ್ ಕೊಟ್ಟಾರ ಅವ್ರು.
ಐಫೋನ್ ಫೋರ್ಟೀನ್ ಹೊಡೆದಾಕ್ತೀನಿ ಇವಾಗ ನಿಂದು.
ಇವನು ಮಾತ್ರ ಕ್ರೇಜಿ ಆಯ್ತಾ, ಯಾವ ಲೆವೆಲಲ್ಲಿ ಕ್ಯಾಂಪ್ ಮಾಡಿದ ಅಂದರೆ ಎಷ್ಟು ನೇಟ್ಗಳು ಸ್ಪ್ಯಾಮ್ ಮಾಡಿದೆ, ಮೋಲ್ಟೋವ್ ಕೂಡ ಹಾಕಿದ್ದೆ, ಯಾವುದೇ ರೀತಿ ಡ್ಯಾಮೇಜ್ ಆಗಿತ್ತು ಏನೋ ಗೊತ್ತಿಲ್ಲ, ಗ್ಯಾಪಲ್ಲಿ ಕೂಡ ಕ್ಯಾಂಪ್ ಮಾಡ್ತಾನೆ. ನನಗೆ ಗೊತ್ತೇ ಇರಲಿಲ್ಲ ಮೇಲಿದ್ದಾನೆ ಅಂತ. ಬಟ್ ಗೋಪಿ ಅವ್ರನ್ನ ಹೊಡೆದು ಲಾಬಿ ಕಳಿಸಿದ್ವಿ. ಆ್ಯಂಡ್ ಇನ್ನು ಸೆವೆನ್ ಮೆಂಬರ್ಸ್ ಇದ್ದರು, ಅಂದರೆ ಇನ್ನು ಮೂರು ಜನ ಇದ್ದರು. ಬಟ್ ಅವರು ಅಲ್ಲಲ್ಲೇ ಕ್ಯಾಂಪ್ ಮಾಡ್ಕೊಂಡಿದ್ರು, ಬಿಗಿನರ್ಸ್ ಆಗಿದ್ರು ಮೇ ಬಿ. ಇವರು ಕೂಡ ಹೊಡ್ಕೊಳ್ತಾರೆ, ಅಲ್ಲೂ ಕೂಡ ಫಿನಿಶಸ್ ಆಗುತ್ತೆ. ಆ್ಯಂಡ್ ಸಮ್ಮನ್ ಹತ್ರ ಫುಲ್ ಸ್ಮೋಕ್ ಮಾಡಿ ಅಂತ ಹೇಳಿದೆ, ಸ್ಮೋಕ್ನ ಮಾಡ್ಕೊಳ್ತಾರೆ. ಆ್ಯಂಡ್ ನಂದು ಕೂಡ ಸೆವೆನ್ ಫಿನಿಶಸ್ ಕಂಪ್ಲೀಟ್ ಆಗಿತ್ತು. ಇನ್ಮೇಲೆ ಸ್ವಲ್ಪ ಕಿಲ್ಸ್ ಬೇಕಾಗಿತ್ತು. ಎಮ್ ಬಿ ಆರ್ ಗೇಮರ್ ವೈಟಿಲಿ ಹೊಡೆದು ಕಳಿಸಿದ್ರಲ್ಲ, ಆರಾಮಾಗಿ ಅಲ್ಲಿ ಫೈಟ್ಸ್ ತೊಗೊಳ್ತಿದ್ದಾನೆ ಕೆಳಗಂತೂ. ಆ್ಯಂಡ್ ಫುಲ್ ಸ್ಮೋಕ್ನ ಮಾಡ್ಕೊಳ್ತಾರೆ. ಸ್ಮೋಕ್ನ ಮಾಡಿಕೊಂಡು ಸಮನ್ ಮಾಡಿ ಸಮನ್ನ ಮಾಡಿ ಅಂತ ಹೇಳಿದ್ದೆ, ಅದಕ್ಕೋಸ್ಕರ ಸಮನ್ ಮಾಡಿದ್ರೆ ಇವ್ರು ಮಾತ್ರ ಈವೆಂಟ್ ತುಂಬಾ ಸ್ಮೋಕ್ ಮಾಡಿಬಿಟ್ಟವ್ರೆ. ಆ್ಯಂಡ್ ನನಗೂ ಕೂಡ ರೀಕಲ್ ಕಾರ್ಡ್ ಬೇಕಿತ್ತು. ರೀಕಲ್ ಕಾರ್ಡ್ನ ಎತ್ಕೊಂಡು ನಮ್ಮನ್ನ ಸೀದಾ ಪೋಚಿಂಕಿಗೆ ಹಾಕ್ತಾರೆ. ಪೋಚಿಂಕಿಗೆ ಬಂದು ನಿಧಾನವಾಗಿ ಇಳ್ಕೊಂಡು ಬೇಗ ಫೈಟ್ನ ಶುರು ಮಾಡಿದೆ.
ಎಲ್ಲಿದ್ರು ಬಿಸು ಎಲ್ಲಿದೆ ಹೇಳು, ಅಲ್ಲಿಗೆ ಬರ್ತೀನಿ ಗಾಡಿ ಎತ್ಕೊಂಡು.
ಬ್ರೋ? ನನ್ ಮುಂದೆ ಎನಿಮಿ, ನನ್ ಮುಂದೆ ಎನಿಮಿ, ನನ್ ಮುಂದೆ ಎನಿಮಿ.
ಆ ಇಲ್ಲಿ ಒಂದು ಸ್ನೇಹಿತರು ಮಾಡ್ಕೊಂಡ್ಬರ್ತೀನಿ.
ನಿನ್ ಮುಂದೆನಾ?
ಬಿಸು ಹತ್ತ ಗಾಡಿ ಮೇಲೆ.
ಏ, ಕರಿತಾ ನಿಂತಾನೆ ಬ್ರೋ. ಸದ್ಯ ಉಲ್ಲಾಸು. ಬೇಗ ಬಾ, ಬೇಗ ಬಾ, ಬೇಗ ಬಾ.
ಬಂದೇ ಇಲ್ಲ, ಬರ್ತೀನಿ.
ಅವನು ಒಬ್ನೇ ಇರೋದಷ್ಟೇ, ಬಾ.
ಇದ್ ಮಾಡ್ಕೊಂಡ್ಬಿಟ್ಟವ್ರೆ,
ಈ ಸೈಡ್
ಸುಳ್ಳು ಮಗ ಇದ್ರೆ ಯಾರಿದ್ದಾರೆ?
ಎರಡ್ ಎರಡನೇದಲ್ಲ ನೀನು ತೂತಾನೆ ನೀನು.
ಒಬ್ಬ ಅವನ, ಹುಷಾರು.
ಕೈ ನೋವುತ್ತೈತೆ ಲೇ.
ಅಯ್ಯೋ.
ನೋಡಿಲ್ಲಿ. ಅಲ್ಲ.
ಆ ಪೋರ್ಟಲ್ ಮುಖಾಂತರ ಬಂದರೆ ಇಲ್ಲೆಲ್ಲ ಬಂದೆ, ಪರವಾಗಿಲ್ಲ. ಬ್ರೋಕನ್ ವಾಲ್ನ ಕವರ್ ತೊಗೊಂಡೆ, ಅವರು ಕೂಡ ಆರಾಮಾಗಿ ರಿವೈವ್ ಆಗ್ತಾರೆ. ಒಳ್ಳೆ ಕವರ್ ಕೊಟ್ಟು ಅವ್ರನ್ನೂ ಕೂಡ ಬಚಾವ್ ಮಾಡಿಕೊಂಡೆ. ನೆಕ್ಸ್ಟು ಅದೇ ರೀತಿ ಸೆವೆನ್ ಫಿನಿಷಸಲ್ಲೇ ಸ್ಟಕ್ ಆಗಿದ್ದೆ, ಯಾವುದೇ ರೀತಿ ಫಿನಿಷಸ್ ಸಿಗಲಿಲ್ಲ. ಆ್ಯಂಡ್ ಅಲ್ಲಿ ತ್ರೀ ಬೈ ಫೋರ್ ಬಿಲ್ಡಿಂಗಲ್ಲಿ ಎನಿಮಿ ಇದ್ದಾರೆ ಅಂತ ಹೇಳಿದ್ರು, ನನಗೂ ಕೂಡ ಕನ್ಫರ್ಮಾಗಿ ಗೊತ್ತಿಲ್ಲ. ಹೋದೆ ನೋಡೋಣ ಅಂತ ಮೋಲ್ಟೌನ ಪಿಕ್ ಮಾಡ್ತೀನಿ ಅವ್ರ ಮೇಲೆ ಹಾಕೋಣ ಅಂತ. ಆದರೆ ಏನಾಗುತ್ತೆ ನೀವೇ ನೋಡಿ. ಮೋಲ್ಟೌನ ಪಿಕ್ ಮಾಡಿ ಆ ವಿಂಡೋ ಮುಖಾಂತರ ಹಾಕಿದೆ, ಆದರೆ ಯಾವುದೇ ರೀತಿ ಡ್ಯಾಮೇಜ್ ಆಗಲಿಲ್ಲ. ಅವನು ಮೇಲೆ ಬಂದ, ಅಷ್ಟರಲ್ಲಿ ಹೊಡೆದಾಕ್ಬಿಟ್ರು ಎಮ್ ಜಿ ತ್ರೀಲಿ. ಎಮ್ ಬಿ ಆರ್ ಗೇಮರ್ ವೈಟಿನ ನಮ್ಮ ಟೀಮವರೇ ಹೊಡೆದಾಕಿದ್ರು. ಹೆವಿ ಕಿಲ್ಸ್ ಮಾಡ್ಕೊಳ್ತಾಯಿದ್ರು, ಬಟ್ ಹೊಡೆದು ಕಳ್ಸಾಯಿತು ಸೀದಾ ಲಾಬಿಗೆ.
ಒಪ್ಪನಲ್ಲಿ ಇದ್ದೆ ಗುರು ನಾನು. ಹಾ,
ಅಮ್ಮ ನಾನು ನಿಂಗೆ ಹೇಳ್ದೆ ತಾನೆ ಹೋಗೋ ಅಂತ.
ಪಕ್ಕ ಇದು ಬ್ರೋಕೇಜ್ ವಾಲ ಅದು.
ಚಾಟ ನಂದಿಲ್ಲ.
ಛೇ.
ನಾನಲ್ಲಿ ಟಿ ಪಿ ಪಿ ತೊಗೊಳ್ತಾ ಕೂತ್ಕೊಂಡ, ಮೇ ಬಿ ಅವನು ಹೊರಗೆ ಬಂದರೆ ಹೊಡಿಬೋದು ಅಂತ.
ಫೈಟ್ ಹೊಡ್ದವನ್ನ ಸೆಕ್ಸಿ. ನಾನು ಕ್ರಿಯೇಟ್ ನಾನು ಲೂಟ್ ಮಾಡ್ತೀನಪ್ಪ.
Form up on me.
ಇಬ್ರಿದ್ದಾರೆ ಇಬ್ರಿದ್ದಾರೆ ಇದು.
ಎಲ್ಲ ಅವನ ಹತ್ರನಾ? ಅವ್ನ್ ಸೌರವನ
ಹಾ,
Watch out.
ಅವನ ಹತ್ರನಾ?
ಉಲ್ಲಾಸ್ ಹತ್ರ.
ಉಲ್ಲಾಸ್ ಹತ್ರನಾ ಅಥವಾ ನಾಕ್ ಮಾಡದ್ನಲ್ಲ ಅವನ ಹತ್ರನಾ?
ಉಲ್ಲಾಸ್ ಹತ್ರ ಇಬ್ರು ಇದಾರೆ.
Awesome. Excellent work.
Okay done.
Watch out.
Ullas mark mark ಇನ್ನೊಂದ್ಸಲ ಮಾರ್ಕ್ ಮಾಡು.
Watch out.
ನಿನ್ನ ಹತ್ರನೇನಾ ಎಕ್ಸಾಕ್ಟಾ?
Watch out.
done.
Enemies ahead.
ಇಳಿತಾ ಇದ್ದೀನಿ ಇಳಿತಾ ಇದ್ದೀನಿ ಇಳಿತಾ ಇದ್ದೀನಿ. ವಾಡದ್ ಬಿಸಾಕ್ತಲ್ಲ ಗುರು, ಇನ್ನೇನ್ ಗುರು.
ನೀಟಾಗಿ ಇವರಿಬ್ಬರನ್ನು ಕೂಡ ಹೊಡೆದು ಸೀದಾ ಲಾಬಿ ಕಳಿಸ್ದೆ. ಎಲ್ಲಿಗೆ ನೈನ್ ಫಿನಿಶಸ್ ಕಂಪ್ಲೀಟ್ ಆಯಿತು. ಆ್ಯಂಡ್ ಇನ್ನು ಮುಂದೆ ಬೇರೆ ಕಡೆ ಹೋಗಿ ಫೈಟ್ಸ್ನ ಮಾಡಬೇಕಾಗಿತ್ತು. ಬ್ಯಾಕ್ಗ್ರೌಂಡಲ್ಲಿ ಡಿಸ್ಟರ್ಬೆನ್ಸ್ ಇದೆ, ದಯವಿಟ್ಟು ಕ್ಷಮೆ ಇರಲಿ. ಆ್ಯಂಡ್ ಟೀಮೇಟ್ ಮೈಕಲ್ಲೂ ಕೂಡ ಸ್ವಲ್ಪ ಡಿಸ್ಟರ್ಬೆನ್ಸ್ ನಾಯ್ಸ್ ಎಲ್ಲದೂ ಕೂಡ ಇದೆ, ಅದಕ್ಕೂ ಕೂಡ ದಯವಿಟ್ಟು ಕ್ಷಮೆ ಇರಲಿ. ವೀಡಿಯೋನ ಕೊನೆವರೆಗೆ ನೋಡಿದ್ರೆ, ಇಲ್ಲಿವರೆಗೆ ಯಾರಾದರೂ ನೋಡಿದ್ರೆ ಹ್ಯಾಶ್ ಸ್ಕೈ ಹೈ ಅಂತ ಟೈಪ್ ಮಾಡಿ, ಯಾಕಂದರೆ ಹಳೆ ಇವೆಂಟ್ ತುಂಬ ಚೆನ್ನಾಗಿತ್ತು, ನನಗೆ ಇಷ್ಟ ಆಗಿದ್ದು ಇವೆಂಟು. ನೆಕ್ಸ್ಟ್ ಕಾರ್ಪೆಟ್ನ ತಗೊಂಡು ಬೇರೆ ಪ್ಲೇಸಿಗೆ ಅಂದರೆ ಎನಿಮೀಸ್ನ ಹುಡುಕಕ್ಕೆ ಹೋಗ್ತೀವಿ. ಎನಿಮೀಸ್ ಎಲ್ಲಾದರೂ ಸಿಗ್ತಾರೆ ಅನ್ನೋ. ಆ್ಯಂಡ್ ಬರ್ತೀವಿ ಬರ್ತೀವಿ ಯಾರು ಕೂಡ ಕಾಣಿಸ್ತಿಲ್ಲ. ಪೋಚಿಂಗ್ಗೆ ಅಂತೂ ಆಲ್ಮೋಸ್ಟ್ ಕ್ಲಿಯರ್ ಆಗಿತ್ತು. ಅಪಾರ್ಟ್ಮೆಂಟ್ ಹತ್ರ ಬರ್ತೀವಿ, ಅಪಾರ್ಟ್ಮೆಂಟ್ ಮೇಲ್ಗಡೆನೆ ಎನಿಮಿ ಕಾಯ್ತಾ ಕೂತ್ಕೊಂಡಿದ್ದಾನೆ. ಇವ್ರ ಮೇಲೆ ನಮ್ಮ ಫೈಟ್ ಶುರು ಆಗುತ್ತೆ. ಕಾರ್ಪೆಟ್ನ ನಿಧಾನವಾಗಿ ಇಳಿಸ್ಕೊಂಡೆ, ಕಾರ್ಪೆಟು ಕೂಡ ಬ್ರಿಂಗ್ನ ತಗೊಂಡೆ, ಬಂದು ಸೀದಾ ಬ್ಯಾಗಲ್ಲಿ ಕೂತ್ಕೊಳ್ತು. ಇಲ್ಲಿಂದ ಮೇಲೆ ಹೋದೆ. ಒಂದು ಆ್ಯಂಗಲ್ ಎಷ್ಟು ಜನ ಇದ್ದಾರೆ ಅಂತ ನನಗೆ ಗೊತ್ತಿರಲಿಲ್ಲ, ನನಗೂ ಕೂಡ ಕನ್ಫರ್ಮ್ ಇರಲಿಲ್ಲ, ಟೀಮ್ ಯಾರಿಗೂ ಕೂಡ ಕನ್ಫರ್ಮ್ ಇರಲಿಲ್ಲ, ಫುಲ್ ಸ್ಕ್ವಾಡ್ ಇದು ಏನು ಕೂಡ ಗೊತ್ತಿರಲಿಲ್ಲ. ತಿಳ್ಕೊಳಕಂತಾನೆ ನನಗೂ ಸ್ವಲ್ಪ ಲೂಟ್ ಕೂಡ ಕಮ್ಮಿ ಇತ್ತು, ಅದಕ್ಕೋಸ್ಕರ ಇಲ್ಲೂ ಕೂಡ ಒಂದು ರೇಂಜಿಗೆ ಲೂಟ್ ಮಾಡ್ಕೊಳ್ತಾ ನಿಂತ್ಕೊಂಡೆ.
ಅಕ್ಷಯ್, ಆ, ಇದು ಉಲ್ಲಾಸು ಫುಲ್ ಮೇಲೋಗು ಹೇಳ್ತೀನಿ. ಗ್ರೂವಿನ ನೆಟ್ಸ್ ಹಾಕ್ತೀನಿ, ಫುಲ್ ಮೇಲೋಗು. ಫುಲ್ ಆಚೆ ಹೋಗ್ಬೇಡ, ಆದ್ರೆ ಮೇಲೋಗು ಸರ್. ನಮ್ ಬಿಲ್ಡಿಂಗ್ ಮೇಲೋಗು, ನಮ್ ಬಿಲ್ಡಿಂಗ್ ಮೇಲೆ ಬಿತ್ತು ನೋಡಿ ನಿಮಗೆ ಕಾಣಿಸ್ತಿಲ್ವಾ?
Watch out.
ಹೊಡ್ದಾ?
ಏನೇನ್ ಜಿ ಡಿ ಆದ್ರೆ ಎನಿಮಿ ಇನ್ನೊಬ್ಬ ಬಂದ ಇನ್ನೊಬ್ಬ ಬಂದ ಇನ್ನೊಬ್ಬ ಬಂದ.
ಹೊಡೆದ್ರ?
ನೆಟ್ ಸ್ಪೆಂಡ್ ಮಾಡು. ಸಿಕ್ಸಿ ಕಿಲ್ ಆಯ್ತಲ್ಲ.
ನಮ್ಮ ಫ್ರೆಂಡ್ ಅಂತೂ ನೆಕ್ಸ್ಟ್ ಲೆವೆಲಿಗೆ ಒಂದು ಇನ್ಫಾರ್ಮೇಷನ್ ಕೊಟ್ಟರು, ಟ್ರಿಕ್ಸ್ ಹೇಳಿದ್ರು, ಗ್ರೂವಿಂಗ್ ಗ್ರೆನೇಡ್ ಹಾಕ್ತೀನಿ ಮೇಲೆ ಹೋಗು ಅಂತ. ಕರೆಕ್ಟ್ ಟೈಮಿಗೆ ಹಾಕಿದ್ರು, ಕರೆಕ್ಟ್ ಒಂದು ಸಿಕ್ಕಾಕೊಂಡ, ಕರೆಕ್ಟಾಗಿ ಕಳಿಸ್ದೆ. ಆ್ಯಂಡ್ ಮೋಲ್ಟೋ ಯೂಸ್ ಮಾಡಿ ಅವನ್ನ ಕಿಲ್ಲು ಕೂಡ ಮಾಡಿಕೊಂಡೆ. ಒಂದು ಒಳ್ಳೆ ಟ್ರಿಕ್ಸ್ ಹೇಳ್ಕೊಟ್ರು. ಆ್ಯಂಡ್ ಅದ್ರ ಜೊತೆಯಲ್ಲೇ ಟೆನ್ ಫಿನಿಷಸ್ ಕೂಡ ಆಗೋಯ್ತು. ನೆಕ್ಸ್ಟ್ ಇನ್ನೇನು ಯಾರೂ ಇಲ್ಲ, ಅಪಾರ್ಟ್ಮೆಂಟ್ ಕ್ಲಿಯರ್ ಅಂತ ಅಂದ್ಕೊಂಡು ಇನ್ನೇನು ಹೊರಡಬೇಕು ಅನ್ನೋಷ್ಟೊತ್ತಿಗೆ
ಫುಲ್ ಟಾಪಲ್ಲಿ ಅವನೇ.
ಕಿಲ್ ಮಾಡಬೇಡ, ಕಿಲ್ ಮಾಡಬೇಡ, ಕಿಲ್ ಮಾಡಬೇಡ.
This guy ಎಲ್ಲಿದ್ದ ಅಂತ ಗೊತ್ತಾಗ್ಲಿಲ್ಲ. ಸೀದಾ ಕಾರ್ಪೆಟ್ ತೊಗೊಂಡು ನಮ್ಮ ಫ್ರೆಂಡ್ ಫ್ರೆಂಡೇ ಬಂದ. ಹಾಗೆ ಹೇಗೆ ಬಂದೋ ಹಾಗೆ ಹೊಡೆದು ಕಳಿಸಿದ್ವಿ. ಇಲ್ಲಿಗೆ ಲೆವೆನ್ ಫಿನಿಷಸ್ ನಂದು ಆಗೋಯ್ತು. ಆ್ಯಂಡ್ ನೆಕ್ಸ್ಟು ನನ್ನ ಹತ್ರ ಕೂಡ ಸ್ವಲ್ಪ ಲೂಟ್ ಕಮ್ಮಿ ಇರೋ ಕಾರಣ ಲೂಟ್ ಮಾಡಿಕೊಂಡೆ. ಗ್ರೋಸಾ ಅಂತೂ ಕಾಣಿಸ್ತಾನೆ ಇತ್ತು, ಗ್ರೋಸನ ಬಿಡೋಕ್ಕಾಗಲ್ಲ, ಗ್ರೋಸನ ಕೂಡ ಎತ್ಕೊಂಡೆ, ವೆಕ್ಟೋರ್ ಇತ್ತು. ಆ್ಯಂಡ್ ನೆಕ್ಸ್ಟು ಇಲ್ಲಿಂದ ಬಂದು ಬೇರೆ ಕಡೆ ಫೈಟ್ಸ್ ತೊಗೊಳ್ತೀವಿ.
ರಿವ್ಯೂ ಟಚ್ ಮಾಡ್ಕೋ ಯಾರನ್ನಾದ್ರೂ ಒಬ್ಬನ.
ಬೇರೆ ಕಡೆ ಹೋಗಿ ಅಲ್ಲ.
ಬೇರೆ ಕಡೆ ಹೋಗಕ್ಕಾಗಲ್ಲ.
Thank you.
ಹ್ಮ್ ಟಚ್ ಹೊಡ್ಬೇಕು.
Help!
Vilas ಹಿಂದೆ ಅವನೇ, ವಿಲಾಸ್ ಹಿಂದೆ ನೋಡ್ಕೊ.
ಅಯ್ಯೋ, ಅವನ ಅಮ್ಮನ್ ಮೇಲಿದ್ದಾನೆ ಮೇಲಿದ್ದಾನೆ ಇಲ್ಲಿ.
Watch out!
Nice. Number four come bro, number four come.
sexy Vilas.
ನಾನು ಕೂಡ ಅವರಿಗೆ ಕವರ್ ಕೊಟ್ಟು ಇಲ್ಲಿ ಕೂಡ ಕ್ಲಿಯರ್ನ ಮಾಡಿಕೊಂಡೆ, ಇವನು ಹೊಡೆದಾಕ್ದೆ. ಆ್ಯಂಡ್ ನೆಕ್ಸ್ಟ್ ಟ್ವೆಲ್ ಫಿನಿಷಸ್ ಇಲ್ಲಿಗೆ ಆಗೋಯಿತು. ಆ್ಯಂಡ್ ನಾವೆಲ್ಲರೂ ಕೂಡ ಬಚಾವಾಗಿದ್ವಿ. ನಂಬರ್ ಫೋರ್ ಅಂತೂ ನೆಕ್ಸ್ಟ್ ಲೆವೆಲಾಗಿ ಆಡ್ತಿದ್ದ, ಬಟ್ ಯಾರು ಅಂತ ಗೊತ್ತಿರಲಿಲ್ಲ, ರ್ಯಾಂಡಮ್ ಪ್ಲೇಯರ್, ನಮ್ಮೂರೇ ಜನ ಫ್ರೆಂಡ್ಸ್. ಆ್ಯಂಡ್ ನೆಕ್ಸ್ಟು ನಂದು ಕೂಡ ಟ್ವೆಲ್ ಫಿನಿಷರ್ಸ್ ಆಗಿತ್ತಲ್ಲ, ಅದಕ್ಕೋಸ್ಕರ ಎನಿಮೀಸ್ಗಳನ್ನ ಹುಡುಕ್ತಾ ಇದ್ದೆ. ಅವರು ಕೂಡ ಇನ್ನು ಏಯ್ಟ್ ಮೆಂಬರ್ಸ್ ಇದ್ದರು, ಏಯ್ಟ್ ಅವರು ಸಿಕ್ಸ್ ಮೆಂಬರ್ಸ್ ಇದ್ದರು. ಎಲ್ಲೂ ಕೂಡ ಹುಡುಕಿದ್ರು ಸಿಗ್ತಾ ಇರಲಿಲ್ಲ.
Help! I got supplies.
ಆ ಕೆಳಗಡೆ ಅವನಲ್ಲ ಗುರು, ಬರ್ತಾನೆ ರಾಕ್ ಮ್ಯಾನ್ ಬ್ರೋ. ಲೂಟ್ ಮಾಡ್ತಾ ಇದ್ದೀರಲ್ಲ, ಬರ್ತಾನ ಅವನು. ವೆಷ್ಟಿಲ್ಲ ಗುರು, ವೆಷ್ಟಿಲ್ಲ ಹಾಕೊಂಡ್ರು ಕೂಡ ಮಕ್ಳ.
ಬರೋ ಬರೋ ಬರೋ, ಇಲ್ಲಿದೆ ವೆಸ್ಟ್ ಇದೆ ಬರೋ.
ಹೊಡಿಬೇಡ್ರಿ. ನಿಮ್ಮನ್ ಪಾಯಿಂಟ್ ಎಷ್ಟು ಬದುಕಿದೀನಿ ಗುರು.
ನೆಕ್ಸ್ಟ್ ಲೆವೆಲಾಗಿ ನೇಡ್ ಹಾಕಿದ್ರು ಮಾತ್ರ ನಂಬರ್ ಫೋರು ಅಪ್ರಿಷಿಯೇಟೆಡ್, ಸೂಪರ್ಬಾಗಿರೋ ಒಂದು ನೇಡ್ ಹಾಕಿ ನಾಲ್ಕು ಜನ ಕೂಡ ಎತ್ಕೊಂಡ್ರು. ನಾಲ್ಕು ಅಥವಾ ಮೂರು ಜನ ಬಂದಿದ್ರು ಅನಿಸುತ್ತೆ. ನಾನು ಇಲ್ಲಿಂದ ಕಾರ್ಪೆಟ್ ತೊಗೊಂಡು ಲಾಸ್ಟ್ ಗೈ ಇದ್ದೆ, ಲಾಸ್ಟ್ ಗೈನ ಹೇಗಾದರೂ ಮಾಡಿ ಎತ್ಕೊಳ್ಳೋಣ ಅಂತ ಹೋಗ್ತೀನಿ. ಅಲ್ಲಿ ಮಾತ್ರ ಹೆವಿ ಚೋಕ್ ಆಗುತ್ತೆ. ಚೋಕ್ ಏನಾಗುತ್ತೆ ನೀವೇ ನೋಡಿ, ಜಸ್ಟ್ ಮಿಸ್ಸು ಮಾತ್ರ ಇದನ್ನು ಮಿಸ್ ಮಾಡ್ಕೊಳ್ಳಿ ಈ ಪಾರ್ಟ್ನ.
ನಂಬರ್ ಫೋರ್ ನಂಬರ್ ತ್ರೀ ಮುಂದ್ಗಡೆ ಇದ್ದಾನೆ.
ಇಲ್ಲ, ಆ ಕಡೆ ಯಾವನೂ ಇಲ್ಲ.
ನಾನು ಡ್ಯಾಮೇಜ್ನ ಕೊಟ್ಟೆ, ಅವ್ನು ಝೋನಲ್ಲೇ ಹೋದ. ಇಲ್ಲಾಂದರೆ ಫೋರ್ಟೀನ್ ಫಿನಿಷಸ್ ಆಗಿ ಈ ಮ್ಯಾಚ್ ಎಂಡ್ ಆಗ್ತಾಯಿತ್ತು. ಸೊ ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಕನ್ನಡ ಚಾನಲ್ಗಳನ್ನ ಬೆಳೆಸಿ ಉಳಿಸಿ. ಮುಂದಿನ ಕಡೆ ಜೊತೆ ಮತ್ತೆ ಬರ್ತೀನಿ, ಸಿಗೋಣ. ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್, ಬಾಯ್.